ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ ಮೈಸೂರು, ಶ್ರೀ ಗಣೇಶ ಕುಮಾರ್ ಸ್ವಾಮಿಯವರ ದ್ವಿತೀಯ ಪುತ್ರಿ ಮೋನಿಕಾ HG ಇವರ ಸವಿನೆನಪಿನ ಪ್ರಯುಕ್ತ Kaveri Heart and Multi Speciality ಆಸ್ಪತ್ರೆ Hunsur, Lions Club of Erode East Coimbatore, Aravinda ಕಣ್ಣಿನ ಆಸ್ಪತ್ರೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಸಮಯ ಬೆಳಗ್ಗೆ 8ರಿಂದ ಮಧ್ಯಾಹ್ನ 1 ಗಂಟೆ. ಸ್ಥಳ ಗಣೇಶ್ ಕುಮಾರ್ ಸ್ವಾಮಿ ಅವರ ಮನೆ, ಕುಮಾರ ಕುಟೀರ, ಸಾಯಿಬಾಬಾ ದೇವಸ್ಥಾನದ ಹತ್ತಿರ, BM ರಸ್ತೆ, ಹುಣಸೂರು. ಪ್ರತಿ ತಿಂಗಳ ಮೂರನೇ ಶುಕ್ರವಾರ ಕಣ್ಣಿನ ಶಿಬಿರವನ್ನು ನಡೆಸಲಾಗುತ್ತೆ. ದಿನಾಂಕವನ್ನ ತಪ್ಪದೆ ನೋಟ್ ಮಾಡಿಕೊಳ್ಳಿ. ಮಾರ್ಚ್ 21, 2025, ಏಪ್ರಿಲ್ 18, 2025, ಮೇ 16, 2025, ಜೂನ್ 20ನೇ ತಾರೀಕು 2025. ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನ ಮಾಡಿಸಿಕೊಳ್ಳಿ. ಎಲ್ಲರೂ ತಪ್ಪದೆ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇರೋರು ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿ ಅವರು. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.